Hello friends, welcome back to my channel Yakshitha Happy Family. ಎಂಚುಲರ್ ಮಾತೆಲ್ಲ ಫ್ರೆಂಡ್ಸ್, ಇಂಥ ವೀಡಿಯೋಡು ಸೊ ಕ್ಲೀನಿಂಗ್ ಆವೊಂದುಂಡು. ಸೊ ಸ್ವಲ್ಪ ತೂಲಿ ರಾಶಿ ಬೂರ್ದುನ. ಸೊ ಇಂಥ ವ್ಲಾಗ್, ಕ್ಲೀನಿಂಗ್ ವ್ಲಾಗ್ನ ಶೇರ್ ಮಂತೊಂದುಲ್ಲೆ. ಹೋಪ್ ಈ ವಿಡಿಯೋನ ಇಷ್ಟ ಆವೊಂದಿದ್ದೆ ಪಂಚನ ಬರೀ ಸ್ಟಾರ್ಟ್. ಕಶಿನ ಕಶಿನ ಕಶಿನ್ ಗಬ್ಬೊಂದುಲ್ಲೆ. ಸೊ ಸ್ವಲ್ಪ ಫ್ರೆಂಡ್ಸ್, ಇಂಥ ವೀಡಿಯೋಡು ನಮ್ಮ ನಮ್ಮ ಅಡಿಗೆ ರೂಮ್ನ ಕ್ಲೀನ್ ಮಂತೊಂದು ಇಪ್ಪುನ ವ್ಲಾಗ್ನ ಶೇರ್ ಮಂತೊಂದುಲ್ಲೆ. ಒಂದು ಈತ್ ಐಟಮ್ಸ್ಲ ಅಡಿಗೆ ರೂಮ್ದ ಪ್ರತಿಯೊಂದು ಐಟಮ್ಸ್ ಎಲ್ಲ ಪಿದಾಯಿ ಗೆತ್ತದು ಐನ್ ಪಿರ ಕ್ಲೀನ್ ಮಂತದು ದೀವೊಂದುಲ್ಲ. ಮಸ್ತ್ ಟೈಮ್ ಆದಿತ್ತು ಆರ್ಗನೈಸ್ ಮಲ್ಪಂದೆ. ಸೊ ಅಂಚಾದ್ ಒಂದು ಈತ್ ಐಟಮ್ಸ್ ಎಲ್ಲ ಸ್ಟೋರ್ ರೂಮ್ ಆದಿಪ್ಪಡ್, ಶೆಲ್ಫ್ ಪ್ರತಿಯೊಂದು ಐಟಮ್ಸ್ ಎಲ್ಲ ಮಾತೆಲ್ಲ ಪಿದಾಯಿ ದೆತ್ತದು, ಧೂಳ್ ಮಾತ ಅಡಿತ್ತದು ಕ್ಲೀನ್ ಮಂತದು ದೀವೊಂದುಲ್ಲ. ದಾಯೆ ಪಂಡ ಒಂಜಿ ಇಲ್ಲಿ ಫ್ರೆಂಡ್ಸ್, ನಾವು ಮುಲ್ಪೈತೆ ಇಲ್ಲ ಜಿಂಜವನೆತ್ತ ಒಂಜಿ ಡಿಸ್ಕಷನ್ ಆವೊಂದಿತ್ತುಂಡು. ಅದಾದ ಪಂಡ ಇಲ್ಲ ಜಿಂಜವನಾನಿ ನಮ್ಮ ಒಂಜಿ ಕುತ್ಪೆಡ ಮಾಮಿ ಏಪಲ ವರ್ಷಲ ಅರಿಗೆ ದೀಪೆರ್. ಸೊ ಆ ಅರಿನ್ ಇಲ್ಲ ಜಿಂಜವನ ದಿನತಾನಿ ಅವೇ ಅರಿನ್ ಎತ್ತದು ಆ ಅರಿಟ್ ನಮ್ಮ ಅಡಿಗೆ ಮನ್ಪ. ಪಿರ ಅಡಿಗೆ ಮಂತಾದ್ ಪಿರ ಒಂತೆ ದಿನ ಕರಿದು ಪಿರ ಅವೇ ಕುತ್ಪೆಡ್ ಪಿರ ಒಂತೆ ಅರಿ ಜಿಂಜ ದೀಪುನೆ. ಸೊ ಐನು ನೆಕ್ಸ್ಟ್ ವರ್ಷ ನಮ್ಮ ಏಪ ಇಲ್ಲ ಜಿಂಜಾವ, ಸೊ ಆನಿತಾನಿ ಚೌತಿ ತಾನಿ ಅಡಿಗೆ ಮನ್ಪ. ಸೊ ನೆನ್ನೆ ಅನ್ನ ಮುಲ್ಪ ಪಾತೆರೊಂದಿತ್ತ. ಸೊ ಮುಲ್ಪ ಬೋಡಾಪುನ ವಸ್ತುದ ಅಗತ್ಯ ಜನ ವಸ್ತುಲೇ ಹೆಚ್ಚಾಯ್ತ. ಸೊ ಐನ್ ಮತ್ತೆ ಹೂ ಮತ್ತ ನಮಕ್ ಬೊರ್ಚಿ ಐನ್ ಮತ್ತೆ ದಕ್ಕೊಂದುಲ್ಲೆ. ಕೆಲವು ಸಾಸ್ಲು ಮಾತ ಎಕ್ಸ್ಪೈರ್ ಆದಿತ್ತುಂಡು, ಬೊಕ್ಕ ಈ ಜೇನುತುಪ್ಪ ಮಾತ ಈ ಪೇಪರ್ದನ ಇತ್ತುಂಡು. ಸೊ ಐನ್ ಮಾತ ಬೊರ್ಚಿ ಪಂದ್ ಡಸ್ಟ್ಬಿನ್ಗೆ ಪಾಡೊಂದುಲ್ಲೆ. ಅವು ಮಾತ ಬೋಡು ಐನ್ ಮಾತ ಕ್ಲೀನ್ ಮಂತ್ ದೀವೊಂದುಲ್ಲೆ. ಆ್ಯಂಡ್ ಫ್ರೆಂಡ್ಸ್, ಕ್ಲೀನಿಂಗ್ ಕೆಲಸ ಮತ್ತು ಆಂಡ್ ನನ್ನ ಎಲ್ಲೆ ಚೌತಿ ಆ್ಯಂಡ್ ಒಟ್ಟಿಗೆ ಇಲ್ಲಿ ಜಿಂಜಾರ್ಲ ಉಂಡು. ಆಯ್ತಾ, ವ್ಲಾಗ್ ನಾನು ಎಲ್ಲದ ವೀಡಿಯೋ ಶೇರ್ ಮನ್ಪೆ. ಈಡೆಗೆ ಇಂಥ ವ್ಲಾಗ್ನ ಎಂಡ್ ಮಂತೊಂದುಲ್ಲ. ಒಂದು ಎಲ್ಲೆ ಮಿನಿ ವ್ಲಾಗ್. ಆ್ಯಂಡ್ ಎಲ್ಲದ ವ್ಲಾಗ್ ತಿಕ್ಕು ನಿಕ್ಲೆಗ್. ಎಲ್ಲದ ವ್ಲಾಗ್ ಲಾಂಗ್ ಇಪ್ಪುಂಡು. ಸಾರಿ, ಇಂಥ ವ್ಲಾಗ್ ಒಂಚೂರು ಎಲ್ಲೆ and. So yeah, I'll meet in the next vlog, guys. Bye bye.